400 ಹೆಕ್ಟೇರ್ಸು ಜಾಗನ ಕುವೆಂಪು ಬಯೋ ರಿಸರ್ವ್ ಅಂತ government declare as bio reserve. Kuvempu ಅವರು ರಾಜ್ಕುಮಾರ್,
ನಾವು ಅಣ್ಣವರು ಮತ್ತು ಕುವೆಂಪು ಅವರು ಇದ್ದಾರೆ ಇಬ್ರು. ಯಾವಾಗ ಸರ್, ಯಾವ ಸಂದರ್ಭದಲ್ಲಿ?
ಇದು ರಾಜ್ಕುಮಾರ್ ಮೈಸೂರಿಗೆ ಬಂದು ಅವ್ರ ಮನೆಯಲ್ಲಿ ಭೇಟಿಯಾಗಿ ಹಾರ ಹಾಕ್ತಿರೋದು.
ಹ್ಞೂ 1980ಲಿ.
ಇದು ಜ್ಞಾನಪೀಠ ಅವಾರ್ಡ್ ಅದು.
ಹ್ಞೂ
ಇದು ಇದೇ ಇಲ್ಲಿಗೆ ಬಂದಾಗ ಹೆಲಿಕಾಪ್ಟ್ರು.
ಹ್ಞೂ ಏನು ಸರ್?
ಇದು ಮೈಸೂರು ಮನೆದು, ಇವೆಲ್ಲ ಮೈಸೂರು ಮನೆಯಿಂದ ಅವರು ಉಪಯೋಗಿಸ್ತಾ ಇದ್ದಿದ್ದು ಕುರ್ಚಿಗಳು ಇವೆಲ್ಲ ಅಲ್ಲಿದ್ದು ತಂದು ಇಟ್ಟಿರೋದು.
ಹಾಂ, ಓಕೆ. ಹ್ಞೂ ಹ್ಞೂ
ಇದು ಅವರು ಈ ಕಡೆ ಬಂದಾಗ ಅವ್ರದ್ದು ಸ್ಟಡಿ ರೂಮ್ ಇದು.
ಹ್ಞೂ ಕುವೆಂಪು ಅವ್ರದ್ದು.
ಹಾಂ, ಅವರು ಒಂದೊಂದು ದಿನ ಬಂದು ಇಲ್ಲಿ ಉಳಿದ್ರೆ ಇಲ್ಲಿರೋರು ಅವರು ಕೆಳಗಡೆ ಎಲ್ಲ ಬರ್ತಿರಲಿಲ್ಲ, ಇಲ್ಲೇ ಅವರು ಓದ್ತಾ ಕೂರೋರು.
ಓಕೆ.
ಇದು ವಿನೋಬಾ ಭಾವೆಯವರು ಮೈಸೂರು ಮನೆಗೆ ಬರ್ತಾರೆ, ಕುವೆಂಪು ಅವ್ರ ಮನೆಗೆ ಬಂದು ವಿಸಿಟ್ ಮಾಡ್ತಿರೋದು ಮೈಸೂರು ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ವಿನೋಬಾ ಭಾವೆ ಅಂದರೆ ಇವರು ಗಾಂಧಿ ಶಿಷ್ಯ, ಇವರೇ ಭೂದಾನ್ ಮೂವ್ಮೆಂಟ್ ಮಾಡಿದ್ದು. ಸೊ ಇವರು ಭೂದಾನ್ ಮೂವ್ಮೆಂಟ್ಗೋಸ್ಕರ ನಮ್ಮ ಇವರು ಕುವೆಂಪುಗೆಲ್ಲ ಬಂದು ಹೇಳಿ ಕರೆ ಕೊಟ್ರಲ್ಲ, ಅವಾಗ ನಮ್ಮ ಫ್ಯಾಮ್ಲಿಯಿಂದ ಭಾಳ ಭೂದಾನ ಮಾಡಿದ್ರು. ಈ ಭೂದಾನ್ ಮೂವ್ಮೆಂಟ್ ಮಾಡಿದವರೇ ಈ ಇವರು ವಿನೋಬಾ ಭಾವೆ.
ವಿನೋಬಾ ಭಾವೆ.
ಒಂದು 50-60 ಎಕರೆ ಮೇಲೆ ಇತ್ತು ಅನಿಸುತ್ತೆ ಇಲ್ಲಿ, ಅಥವಾ 100 ಎಕರೆನೇ ಇರ್ಬೋದೇನೋ, ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಓಕೆ. ಇವಾಗ ಪ್ರತಿಷ್ಠಾನಕ್ಕೆಲ್ಲ ಸೇರೋದು ಎಷ್ಟು ಸೇರುತ್ತೆ?
ಈ ಭಾಗ ಎಲ್ಲ ಕುವೆಂಪು ಪ್ರತಿಷ್ಠಾನಕ್ಕೆ ಈ ಮನೆ ಮತ್ತು Kavishaila ಇವನ್ನೆಲ್ಲ ಇದು ಮಾಡಿದ್ದಾರೆ.
ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಈ ಕಡೆಯಿಂದ ಹೋಗೋಣ, ಅವ್ರ ಚೈಲ್ಡ್ಹುಡ್ಡು.
ಹ್ಞೂ ಬನ್ನಿ. ಯಾರು ಹೇಳಿ ಇದು?
ಅದು ಅವ್ರ ತಂದೆ ನೋಡಿ, ಟೊಪ್ಪಿ ಹಾಕಿ ಕೋಟ್ ಹಾಕ್ಕೊಂಡಿದ್ದಾರೆ. ಇದು ಪುಟ್ಟಪ್ಪನವರು.
ಓ, ಪುಟ್ಟಪ್ಪನವ್ರು ಇವಾಗಿದ್ರಾ?
ಹಾಂ ನೋಡಿ, ಇದು ಅಷ್ಟೇ.
ಓಕೆ. ವಾವ್, ಎಷ್ಟು ಕ್ಯೂಟ್ ಆಗಿದ್ದಾರೆ. ಹಾಂ, ಇದು ಯಾವಾಗ?
ಇದು ಸ್ವಲ್ಪ ಸ್ಕೂಲ್ ಡೇಸು.
ವಿದ್ಯಾರ್ಥಿಯಾಗಿ ಕುವೆಂಪು. ಯಾವಾಗಲೂ ಟೊಪ್ಪಿ ಕಾಮನ್ ಆಗಿತ್ತಾ?
ಆ ಕಾಮನ್ ಅವಾಗೆಲ್ಲ ಹಾಕ್ತಾಯಿದ್ರು ಟೊಪ್ಪಿ, ಒಂದು ಹೆಡ್ವೇರ್ ಒಂದು ಯೂಶಲಿ ಆ ಬಿಸಿಲು ಇದಕ್ಕೆ ಒಂದು ಹೆಡ್ವೇರ್ ಹಾಕೋರು.
ಹಾಂ. ಓ ಹೌದಾ? ವಿದ್ಯಾರ್ಥಿಯಾಗಿ ಕುವೆಂಪು. ಹ್ಞೂ.
ಇದು ಅವ್ರ ಗ್ರ್ಯಾಜುಯೇಷನ್ದು.
ಓ, BA ಪದವಿ ತಗೊಂಡಾಗ 1927ರಲ್ಲಿ ಹೆಂಗೆ ಕೂತ್ಕೊಂಡಿದ್ದಾರೆ ನೋಡಿ.
ಹೌದು,
ಓ, ಅವ್ರ ಚೈಲ್ಡ್ಹುಡ್ ಡೇಸ್ದು ಫುಲ್ಲು. ಇದೆ ಅದು.
ಇವರು ಡ್ರಾಮಾ ಮಾಡಿದ್ರು, ಯಮನ ಸೋಲು ನಾಟಕದ ಅವರೇ ಬರೆದಿರೋದ್ರಲ್ಲಿ. ಇದು ಸತ್ಯವಾನ್ ಸಾವಿತ್ರಿ. ಈ ಸಾವಿತ್ರಿ ಪಾಠ ಮಾಡಿದ್ದು ಬಿ ಕೃಷ್ಣ ಅಂಥೇಳಿ ಅವ್ರಿಗೆ ತುಪ್ಪ ತುಪ್ಪ ಅನ್ನೋರು. ಅವ್ರು ಇತ್ತೀಚೆಗೆ ತೀರೋದ್ರು. ಅವರು ಇವರು ಎಲ್ಲ ಫ್ರೆಂಡ್ಸು, ನಮ್ಮ ಅಪ್ಪ ಇವರು ಎಲ್ಲ ಒಟ್ಟಿಗೆ ಫ್ರೆಂಡ್ಸು. ಅವರು ಸತ್ಯವಾನು, ಇವರು ಸಾವಿತ್ರಿ.
ಓಕೆ, ಕುವೆಂಪು ಅವರದು.
ಕುವೆಂಪುರು ಇದು ಅವ್ರು ಸತ್ಯವಾನ್ ಪಾಠ ಮಾಡಿರೋದು.
ಓಕೆ. ಎಲ್ಲಿ ನಾಟಕ ಆಗಿದ್ದು?
ಇದು ಮೈಸೂರಿನಲ್ಲೇ.
ಓಕೆ, ನಿಮ್ಮ ತಂದೆಯವರೆಲ್ಲ ನೋಡೋಕೆ ಹೋಗಿದ್ರಾ?
ಅವಾಗೆಲ್ಲ ಕಾಲೇಜ್ ಡೇಸಲ್ಲಿ ಎಲ್ಲ ಅವರು ಡ್ರಾಮಾ ಮಾಡಿರೋದು ಅದು.
ಹಾಂ. ಓಕೆ.
ಇದು ಅವ್ರ 4 ಜನ, ತೇಜಸ್ವಿ, ಚೈತ್ರ,
ಹ್ಞೂ ಹ್ಞೂ
ಇಂದುಕಲಾ, ತಾರಿಣಿ ಮಕ್ಕಳು.
ತಾರಿಣಿ ಕುವೆಂಪು ಅವ್ರ ಮಕ್ಕಳು. ಓ, ಮೈಸೂರಲ್ಲಿ ತೆಗ್ದಿದ್ದು ಅನ್ಸುತ್ತಲ್ಲ?
ಮೈಸೂರಲ್ಲಿ ತೆಗ್ದಿರೋದು.
ಓಕೆ, ಇದೆಲ್ಲ ತೇಜಸ್ವಿ ಅವ್ರ ಕಲೆಕ್ಷನ್ನು.
ಹೌದೌದು, ಆವಾಗಿಂದ ಆವಾಗ ಪುಟ್ಟಪ್ಪನವ್ರ ಕಾಲದಲ್ಲಿ ಸಣ್ಣಕ್ಕಿತ್ತೇನೋ, ಆಮೇಲೆ ತೇಜಸ್ವಿ ಕಾಲದಲ್ಲಿ ಅದನ್ನು ಒಳ್ಳೆ ಚೆನ್ನಾಗಿ ಅದನ್ನು ಡಿಜಿಟಲ್ ಇದು ಮಾಡಿ ಪ್ರಿಂಟ್ ಮಾಡಿದ್ದಾರೆ.
ಓಕೆ, ಎಷ್ಟು ಕಲೆಕ್ಷನ್ ಮಾಡಿದಾರೆ ನೋಡಿ ಅವ್ರ ತಂದೆದೆಲ್ಲ. ಹ್ಞೂ ಹ್ಞೂ ಮಾಡಿದ್ದಾರೆ. ಓಕೆ.
ಇದು ಕುವೆಂಪು ಅವ್ರ ಮನೆ, ದೇವ್ರ ಮನೆ ಇದು, ಮೈಸೂರು ಮನೆದು.
ಹ್ಞೂ
ಹೇಮಾವತಿಯವರು, ಕುವೆಂಪು ಅವರು. ಇದು ಕುವೆಂಪು ಅವ್ರದ್ದು ಬೇರೆ ಬೇರೆ ಫೋಟೋಗ್ರಾಫ್ಸ್ ಇವೆಲ್ಲ. ಇದು ಒಂದು ಫಂಕ್ಷನಲ್ಲಿ. ಇದು ಏನು ಮೂರ್ತಿರಾಯರು, ಅದು ಆ ಕಡೆ ಹಾಮಾನಾಯಕರು. ಇದು ಅಷ್ಟೇ ಕೋ ಚನ್ನಬಸಪ್ಪನವರು ಮತ್ತು ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು ಕುವೆಂಪು ಅವ್ರ ಜೊತೆ. ಇದು ಬೇಂದ್ರೆ.
ಇಬ್ಬರು ನಗ್ತಾ ಇದ್ದಾರೆ ಖುಷಿಯಿಂದ,
ಹಾಂ
ಪುತಿನ ಅವರು ಮತ್ತೆ ಕುವೆಂಪು ಅವರು.
ಹಾಂ ಕುವೆಂಪು ಅವರು. ಇದು ಇಲ್ಲಿ ಮನೆ ಈ ಥರ ಇತ್ತು ಮುಂಚೆ.
ಓ, ಹಳೆ ಮನೆ.
ಹಾಂ, ಇದು ಹಳೆ ಮನೆ. ಇವರು ತಿಪ್ಪೇಸ್ವಾಮಿ ಅಂತ ಒಬ್ಬರಿದ್ದರು, ಪೇಂಟಿಂಗ್ ಆರ್ಟಿಸ್ಟು, ಅವ್ರು ಬರೆದಿರೋದು.
ಹ್ಞೂ
ಇದು ಒರಿಜಿನಲ್ ನೋಡಿ, ಈ ಥರ ಇತ್ತು ಕುಪ್ಪಳಿ ಮನೆ.
ಹ್ಞೂ ಅಲ್ಲಿದೆ ನೋಡಿ.
ಅದರಲ್ಲಿದೆ ನೋಡಿ ಅದು ಫೋಟೋ. ಇದು ಪೇಂಟ್ ಅವ್ರದ್ದು. ಇದು ಈ ಥರನೇ ಕುಪ್ಪಳಿ ಮನೆ ಮುಂಚೆ ಇದ್ದಿದ್ದು.
ಓಕೆ. ಓ, ಇದು ಹಿಂದೆ ಇಂದಲ್ಲ?
ಹಾಂ, ಇದು ಹಿಂದೆ ಗುಡ್ಡದಿಂದ, ಇಲ್ಲಿಂದ ಮೇಲ್ಗಡೆ ಗುಡ್ಡದಿಂದ,
ಇದು ಕೆರೆ ಅಂದ್ರಲ್ಲ. ಓಕೆ, ಇದು ಕೆರೆ ಅಂದ್ರಲ್ಲ ನೀವು.
ಅದಲ್ಲ ಇಲ್ಲಿಂದ ತೆಗೆದಿರೋದು, ಇಲ್ಲಿಂದ ಬರೆದಿರೋದು, ಈ ಗುಡ್ಡದಿಂದ ಈ ಮನೆ ಬರೆದಿರೋದು.
ಹ್ಞೂ ಹ್ಞೂ ಇಲ್ಲಿ ಇದೆಯಲ್ಲ ನೀರು, ಇದೇನಿದು?
ಅದಕ್ಕೆ ಮಳೆಗಾಲದಲ್ಲಿ ಕಾಲುವೆ ಒಂದು, ಇಲ್ಲೊಂದು ಕಾಲುವೆ ಇತ್ತು, ನೀರು ಹರಿತಾ ಇತ್ತು. ಆ ಗುಡ್ಡದ ನೀರು ಬಂದಿದ್ದು ಹರಿಯೋದಕ್ಕೆ
ಓ, ಹಾಂ ಹಾಂ ಹಾಂ, ಆ ರೀತಿ ಇದ್ದಿದ್ದಾ?
ಆ ಥರ ಇತ್ತು.
ಓಕೆ. ಕುಪ್ಪಳಿಯಿಂದ ಮುಂದೆ ಯಾವ ಊರು ಸಿಗುತ್ತೆ?
ಯಾವುದಿಲ್ಲ, ಇದು ಡೆಡ್ ಎಂಡ್.
ಡೆಡ್ ಎಂಡಾ?
ಕೊಪ್ಪ ರೋಡಿಂದ ಇಲ್ಲಿಗೆ ಬಂದರೆ ಇಲ್ಲಿ ಮುಗೀತು, ಇನ್ನು ಮುಂದೆ ಹೋಗೋದಿಲ್ಲ ಈ ಕಡೆ ರೋಡು.
ಓಕೆ. ಹಾಂ ಹಾಂ.
ಇದು ಕಮಲಾ ಹಂಪನವರು, ಹಂಪನವರು.
ಹ್ಞೂ
ಇದು ಅವರೆಲ್ಲ ಬಂದಾಗ ಅವ್ರ ಮನೆಯಲ್ಲಿ, ಮೈಸೂರು ಮನೆಯಲ್ಲಿ.
ಚನ್ನವೀರ ಕಣವಿ ಅವರೆಲ್ಲ ಇದ್ದಾರೆ. ಓಕೆ.
ಇದು ದೇಜಗೌರವರು ಮತ್ತು ಮರಿಗೌಡರು, MH ಮರಿಗೌಡರು ಅಂತ ಲಾಲ್ಬಾಗಲ್ಲಿ ಡೈರೆಕ್ಟರ್ ಆಗಿದ್ದರು, ಹಾರ್ಟಿಕಲ್ಚರ್ ಡೈರೆಕ್ಟರ್ ಆದರು ಮರಿಗೌಡರು.
ಹ್ಞೂ ಹ್ಞೂ ಹ್ಞೂ
ಇದು ನಿಸಾರ್ ಅಹಮದ್ದು.
ಕುವೆಂಪು, ಮಾಸ್ತಿ ಎಲ್ಲ ಇದ್ದಾರೆ.
ಇದ್ದಾರೆ ಯಶೋಧರಮ್ಮ ದಾಸಪ್ಪನವರು. ಅದು ಅಲ್ಲಿ HC ದಾಸಪ್ಪನವರು ಅಂತ ನಾನು ಫೋಟೋ ತೋರಿಸಿದ್ನಲ್ಲ ಮನೇಲಿ, ಅವ್ರ ವೈಫ್ ಅವರು HC Yashodharamma ದಾಸಪ್ಪನವರು.
ಹ್ಞೂ
ಅವರು ಎಲ್ಲ ಕ್ಯಾಬಿನೆಟಲ್ಲೆಲ್ಲ ಇದ್ದರು.
ಓ, ಜ್ಞಾನಪೀಠ ಪ್ರಶಸ್ತಿ ಪಡೆಯೋದಕ್ಕೆ ಡೆಲ್ಲಿಗೆ ಹೋದಾಗ.
ಹೌದು, ಏರ್ಪೋರ್ಟಲ್ಲದು.
ಓಕೆ, ಬೀಳ್ಕೊಡುಗೆ ಸಮಾರಂಭದಲ್ಲಿ ತಗೊಂಡಿರೋದು.
ಕುವೆಂಪು ಅವರು, ರಾಜ್ಕುಮಾರ್.
ನಾವು ಅಣ್ಣವರು ಮತ್ತು ಕುವೆಂಪು ಅವರು ಇದ್ದಾರೆ ಇಬ್ರು. ಯಾವಾಗ ಸರ್, ಯಾವ ಸಂದರ್ಭದಲ್ಲಿ?
ಇದು ರಾಜ್ಕುಮಾರ್ ಮೈಸೂರಿಗೆ ಬಂದು ಅವ್ರ ಮನೆಯಲ್ಲಿ ಭೇಟಿಯಾಗಿ ಹಾರ ಹಾಕ್ತಿರೋದು.
ಹ್ಞೂ ಹಾಂ, 1980ಲಿ.
ಇದು ವೀರೇಂದ್ರ ಹೆಗ್ಡೆಯವರು.
ಓ, ಮೇಲೆ ಕೋಲ್ ನೋಡಿದ್ವಲ್ಲ.
ಈಗ ಮೇಲೆ, ಹಾಂ, ಮೇಲೆ ವಾಕಿಂಗ್ ಸ್ಟಿಕ್ ಇದೆಯಲ್ಲ, ಇವ್ರು ಕೊಟ್ಟಿರೋದು.
ಓಕೆ.
ಇದು ಮಹಾರಾಜ ಕಾಲೇಜಲ್ಲಿ ಪ್ರಿನ್ಸಿಪಲ್ ಆದಾಗ್ಲ?
ಅಲ್ಲ ಅಲ್ಲ, ಅವ್ರ ಮನೆಯಲ್ಲಿ ಅವ್ರದ್ದು ರೈಟಿಂಗ್ ರೂಮ್ ಅದು. ಅವ್ರ ರೂಮಲ್ಲಿ ಬರಿತಾ ಇರೋದು.
ಓಕೆ. ಮತ್ತೆ ಇಲ್ಲಿ ಮಹಾರಾಜ ಕಾಲೇಜಿನ ಪ್ರಾಂಶುಪಾಲರಾಗಿ ಕುವೆಂಪು ಅಂತ ಬರೆದಿದ್ದಾರೆ.
ಹಾಂ, ಇರ್ಬೋದು, ಇದರಲ್ಲೇ ಇರ್ಬೋದು. ಆಗ ಅಂತೂ ಮೈಸೂರಲ್ಲಿ ಅವ್ರು ಪ್ರಿನ್ಸಿಪಾಲ್ ಆಗ್ತಾರಲ್ಲ, ಪ್ರಿನ್ಸಿಪಾಲ್ ಆಗಿ ಆಮೇಲೆ ವೈಸ್ ಚಾನ್ಸಲರ್ ಆಗ್ತಾರೆ.
ಓ, ಶೇವಿಂಗ್ ಮಾಡ್ತಾ ಇರೋದು ಕುವೆಂಪು ಅವರು, ಶೇವಿಂಗ್ ಮಾಡಬೇಕಾದ್ರೆ.
ಶೇವಿಂಗ್ದು ಇವೆಲ್ಲ ಅವ್ರದ್ದು ಬೇರೆ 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 ಬೇರೆ. ಇದು ಜ್ಞಾನಪೀಠ ಅವಾರ್ಡ್ ಅದು.
ಹ್ಮ್
ಇದು ಇದೇ ಇಲ್ಲಿಗೆ ಬಂದಾಗ ಹೆಲಿಕಾಪ್ಟ್ರು ಲಾಸ್ಟ್ ಸ್ಟೇಜಲ್ಲಿ ಅವರು 91ರಲ್ಲಿ ಹೆಲಿಕಾಪ್ಟ್ರಲ್ಲಿ ಬರ್ತಾರಲ್ಲ ಅದು.
ಹ್ಮ್ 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 ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯದ ಒಂದು ಪುಟ. ರಾಮಾಯಣದೊಳತಿ ಮನೋಋತುದ ಸಂಘಟನೆ.
ಮೇಲೆ ಕವಿಶೈಲಕ್ಕೆ ಹೋಗ್ಬೋದು. ಮೇಲ್ಗಡೆ ಸ್ಟಡಿ ರೂಮ್ ಒಂದೇ ಇರೋದು. ಇದು ಮುಗಿಸ್ಕೊಂಡು ನೀವು ಅಲ್ಲಿ ಇದು ಲೈಬ್ರರಿ ನಮ್ಮ ಬುಕ್ ಸೇಲ್ ಕೌಂಟ್ರನ್ನು ತೆಗಿಬೋದು,
ಕುವೆಂಪು ಅವರ ಅಧ್ಯಯನ ಕೊಠಡಿ, ಸ್ಟಡಿ ರೂಮು.
Study room. ಇದು ಮೈಸೂರು ಮನೆದು.
ಏನು ಸರ್?
ಇವೆಲ್ಲ ಮೈಸೂರು ಮನೆಯಿಂದ ಅವರು ಉಪಯೋಗಿಸ್ತಾ ಇದ್ದಿದ್ದು ಕುರ್ಚಿಗಳು ಇವೆಲ್ಲ ಅಲ್ಲಿದ್ದು ತಂದು ಇಟ್ಟಿರೋದು.
ಹಾಂ, ಓಕೆ. ಹ್ಞೂ ಹ್ಞೂ
ಇದು ಅವರು ಈ ಕಡೆ ಬಂದಾಗ ಅವ್ರದ್ದು ಸ್ಟಡಿ ರೂಮ್ ಇದು.
ಹ್ಞೂ ಕುವೆಂಪು ಅವ್ರದ್ದು.
ಹಾಂ, ಅವರು ಒಂದೊಂದು ದಿನ ಬಂದು ಇಲ್ಲಿ ಉಳಿದ್ರೆ ಇಲ್ಲಿರೋರು ಅವರು ಕೆಳಗಡೆ ಎಲ್ಲ ಬರ್ತಿರಲಿಲ್ಲ, ಇಲ್ಲೇ ಅವರು ಓದ್ತಾ ಕೂರೋರು.
ಓಕೆ.
ಇದು ವಿನೋಬಾ ಭಾವೆಯವರು ಮೈಸೂರು ಮನೆಗೆ ಬರ್ತಾರೆ, ಕುವೆಂಪು ಅವ್ರ ಮನೆಗೆ ಬಂದು ವಿಸಿಟ್ ಮಾಡ್ತಿರೋದು ಮೈಸೂರು ಮನೆಯಲ್ಲಿ.
ಹ್ಞೂ ಹ್ಞೂ
ವಿನೋಬಾ ಭಾವೆ ಅಂದರೆ ಇವರು ಗಾಂಧಿ ಶಿಷ್ಯ, ಇವರೇ ಭೂದಾನ್ ಮೂವ್ಮೆಂಟ್ ಮಾಡಿದ್ದು. ಸೊ ಇವರು ಭೂದಾನ್ ಮೂವ್ಮೆಂಟ್ಗೋಸ್ಕರ ನಮ್ಮ ಇವರು ಕುವೆಂಪುಗೆಲ್ಲ ಬಂದು ಹೇಳಿ ಕರೆ ಕೊಟ್ರಲ್ಲ, ಅವಾಗ ನಮ್ಮ ಫ್ಯಾಮ್ಲಿಯಿಂದ ಭಾಳ ಭೂದಾನ ಮಾಡಿದ್ರು. ಈ ಭೂದಾನ್ ಮೂವ್ಮೆಂಟ್ ಮಾಡಿದವರೇ ಈ ಇವರು ವಿನೋಬಾ ಭಾವೆ
ವಿನೋಬಾ ಭಾವೆ. ಓಕೆ, 1957ರಲ್ಲಿ ಬಂದಾಗ ತೆಗೆದಿದ್ದಂಥದ್ದು.
ಬಂದು ಇದು ಮಾಡಿರೋದು. ಇದು ಸ್ವಾಮಿ ಶಿವಾನಂದಜಿ ಅಂತೇಳಿ ಇವರೇ ಕುವೆಂಪು ಅವರಿಗೆ ದೀಕ್ಷೆ ಕೊಟ್ಟವರು, ಮಂತ್ರ ದೀಕ್ಷೆ, ಗುರು ಮಂತ್ರೋಪದೇಶ ಮತ್ತು ದೀಕ್ಷಾದಾನವನ್ನು ಶ್ರೀ ಕುವೆಂಪು ಮತ್ತು ದೇವಂಗಿ ಮಾನಪ್ಪನವರಿಗೆ ಕೊಟ್ಟಿರೋದು 29ನೇ ಇಸ್ವಿ.
ಓಕೆ, ಮಂತ್ರದೀಕ್ಷೆ ಕಲ್ಕತ್ತಾದಲ್ಲಿ. ಓ, ಸ್ಟಡಿ ರೂಮ್ ಹೆಂಗಿರ್ತಾ ಇತ್ತು ಅವಾಗಿಂದು? ಆಶ್ರಮದಲ್ಲಿ ಬಳಸಿದ ಕುರ್ಚಿ ಮತ್ತು ಟೇಬಲ್ ಯಾವ ಆಶ್ರಮದಲ್ಲಿ? ರಾಮಕೃಷ್ಣ.
ಮೈಸೂರು ರಾಮಕೃಷ್ಣಾಶ್ರಮದಲ್ಲಿ.
ಓ, ಅದನ್ನ ತಗೊಬಂದಿದ್ದಾರಾ?
ಹಾಂ, ಅದನ್ನು ಮೈಸೂರು ಮನೆಯಲ್ಲಿತ್ತು, ಅದನ್ನು ಇಲ್ಲಿ ಕಳಿಸಿದ್ದಾರೆ.
ಹಾಂ. ಓ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಡೀ ಅವ್ರ ಮನೆಯದೇ ಒಂದು ವ್ಯೂ ಪಾಯಿಂಟ್ ಕಾಣಿಸುತ್ತಲ್ಲ ಸರ್, ಕುಪ್ಪಳ್ಳಿದು.
ಹಾಂ, ಇಲ್ಲಿ ಸನ್ಸೆಟ್ಟು ಕಾಣುತ್ತೆ ಈಗ.
ಓ ಹೌದಾ?
ಹಾಂ, ಸಾಯಂಕಾಲ ಇಲ್ಲಿ ಹಾಂ ಸನ್ಸೆಟ್ಟು
ಹಾಂ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ. ಹಾಂ, ತಂಪಾದ ಗಾಳಿ, ಸೂರ್ಯಾಸ್ತ, ಎಂಥವ್ರಿಗೂ ಕೂಡ ಕವಿ ಮನೋಭಾವನೆ ಮೂಡುವಂಥ ಕೊಠಡಿ ಅಲ್ವಾ ಸರ್ ಇದು?
ಕೊಠಡಿ ಇದು. ಇದು ಇವರೇ ಸ್ವಾಮಿ ಸಿದ್ದೇಶಾಂಜಿ, ಇವರೇ ಕಲ್ಕತ್ತಾಗೆ ಕರ್ಕೊಂಡು ಹೋಗೋದು ಇವರು.
ಹ್ಞೂ ಹ್ಞೂ
ಇವರು ಮೈಸೂರು ರಾಮಕೃಷ್ಣ ಆಶ್ರಮದಲ್ಲಿ ಪ್ರೆಸಿಡೆಂಟ್ ಆಗಿರ್ತಾರೆ.
ಹ್ಞೂ
ಅವರು ಇವರನ್ನು ಇವರು ಶಿವಾನಂದಜಿ ಹತ್ರ ಕರ್ಕೊಂಡು ಹೋಗೋದು.
ಅಂದಾಜು ಒಟ್ಟು ಎಷ್ಟು ಎಕರೆಲ್ಲಿ ಬರುತ್ತೆ ಸರ್ ಈ ಮನೆ?
ಈ ಮನೆ ಒಂದು 2 ಎಕರೆಯಲ್ಲಿ ಜಾಗದಲ್ಲಿದೆ.
ಮನೆನೇ?
ಮನೆ ಇದೆ ನೋಡಿ, ಇದು ಅದು ಎಲ್ಲ ಸೇರಿದ್ರೆ ಒಂದು 2 ಏಕರ್ಸ್ ಇರ್ಬೋದು ಅಂತ, ಒಂದೊಂದೂವರೆ ಎಕರೆ ಅಂತೂ ಇದೆ.
ಹಾಂ. ಇವಾಗ ಕುವೆಂಪು ಅವರಿಗೆ ಉಳ್ಕೊಂಡಿದ್ದು ಒಟ್ಟು ಆಸ್ತಿ ಎಷ್ಟು ಅವ್ರ ತಂದೆಯವ್ರ ಕಾಲದಲ್ಲಿ?
ಇಲ್ಲ, ಅವ್ರದ್ದು ಇಲ್ಲೇನು ಆಸ್ತಿನೇ ತೊಗೊಳ್ಳಿಲ್ಲ.
ಅಲ್ಲಿ ತಗೊಳ್ಳಿಲ್ಲ ಗೊತ್ತು, ಅವ್ರ ತಂದೆಯವ್ರಿಗೆ ಇದ್ದಂಥದ್ದು ಆಸ್ತಿ.
ಹಾಂ, ತಂದೆ ಅಂದರೆ ಜಾಯಿಂಟ್ ಫ್ಯಾಮಿಲಿಲೆಲ್ಲ ಇತ್ತು, ತುಂಬ ಜನ ಟೆನೆಂಟ್ಸು ಇದ್ದರು.
ಹಾಂ ಹಾಂ
ಒಂದು 50-60 ಎಕರೆ ಮೇಲೆ ಇತ್ತು ಅನಿಸುತ್ತೆ ಇಲ್ಲಿ, ಅಥವಾ 100 ಎಕರೆನೇ ಇರ್ಬೋದು ಏನೋ, ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಓಕೆ. ಇವಾಗ ಪ್ರತಿಷ್ಠಾನಕ್ಕೆಲ್ಲ ಸೇರೋದು ಎಷ್ಟು ಸೇರುತ್ತೆ?
ಈ ಭಾಗ ಎಲ್ಲ ಕುವೆಂಪು ಪ್ರತಿಷ್ಠಾನಕ್ಕೆ ಈ ಮನೆ ಮತ್ತು Kavishaila ಇವನ್ನೆಲ್ಲ ಇದು ಮಾಡಿದ್ದಾರೆ. ಆಮೇಲೆ ಅದು 400 ಹೆಕ್ಟೇರ್ಸು ಜಾಗನ ಕುವೆಂಪು ಬಯೋ ರಿಸರ್ವ್ ಅಂತ government declare as bio reserve, Kuvempu ಹೆಸರಲ್ಲೇ ಡಿಕ್ಲೇರ್ ಮಾಡಿದ್ದಾರೆ.
okay. ಹಾಂ
ಕುವೆಂಪು ಬಯೋ ರಿಸರ್ವ್ ಅಂತ ಹೆಸರಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಈ ಮೇಲ್ಗಡೆ ಕವಿಶೈಲದ್ದು ಈಗ ರೇಂಜ್ ಇದೆಯಲ್ಲ, ಆ ಗುಡ್ಡ ಪೂರ್ತಿ
ಏನು ಕಾನ್ಸೆಪ್ಟ್ ಸರ್ ಅದು ಬಯೋ ರಿಸರ್ವ್ ಅಂದರೆ?
ಬಯೋ ರಿಸರ್ವ್ ಅಂದರೆ ಅದರಲ್ಲಿ ಏನೂ ಟಚ್ ಮಾಡ್ದಂಗೆ ಇರಲ್ಲ. ಅದರಲ್ಲಿ ಕೆಲವು ಕಡೆ ಏನಾಗುತ್ತೆ, ಡೆಡ್ ಆ್ಯಂಡ್ ಫಾಲು ಅವನ್ನೆಲ್ಲ ಎತ್ತಾರೆ, ತೊಗೊಂಡೋಗ್ತಾರೆ, ಕೆಳಗೆ ಬಿದ್ದವು ಮರಗಳು ಅಂತ. ಇದರಲ್ಲಿ ಆ ಥರ ಏನೂ ಮಾಡೋಂಗಿಲ್ಲ, ಬಿದ್ದಿದ್ದು ಹೋಯ್ತದು, ಅದನ್ನು you should not touch it.
ಆ ಬೆಳೆನೂ ಬೆಳೆಯಂಗಿಲ್ಲ.
ಅಲ್ಲ, ಬೆಳೆ ಅದು ಕಾಡು, ಅದು ಫುಲ್ ಕಾಡು, ಅದು ಬಯೋ ರಿಸರ್ವ್ ಅದು.
ಹ್ಞೂ, ಕಾಡು, ಫುಲ್ ಕಂಪ್ಲೀಟ್ ಕಾಡು. ಹ್ಞೂ.
ಅದನ್ನು ಏನು ಯಾರು ಏನು ಅದನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ, ಅನ್ಡಿಸ್ಟರ್ಬ್ಡ್ ಫಾರೆಸ್ಟ್.
ಓಕೆ. ಹೋ, ಇಲ್ಲಿ ಬಿದ್ದಂಥ ನೀರುಗಳು ಹೋಗೋದಕ್ಕೆ ಹೆಂಗೆ ವ್ಯವಸ್ಥೆ ಮಾಡ್ತಾ ಇದ್ರು ಅವಾಗೆಲ್ಲ?
ಅದು ನೋಡಿ ಅಲ್ಲಿ ಹೋಗುತ್ತೆ, ಅದಕ್ಕೆ ಬಾದಾಳ ಅಂತಾರೆ.
ಹ್ಞೂ. ಹಾಂ.
ಇಲ್ಲಿಂದ ನೀರು ಔಟ್ಲೆಟ್ ಅದು.
ಓಕೆ. ಹಾಂ ಹಾಂ.
ಈ ಒಳಗೆ ಹಾಂ ಮುಂಚಿಂದನೂ ಇದು ಈ ಥರ ಚೌಕಿ ಮನೆಗಳಲ್ಲಿ ಮಧ್ಯದಲ್ಲಿ ತುಳಸಿ ಕಟ್ಟೆ ಇರೋದು.
ಮಧ್ಯದಲ್ಲಿ ತುಳಸಿ ಕಟ್ಟೆ ಅವಾಗ್ಲಿಂದಲೂ ಅದೇ ರೀತಿ ಇರ್ತಾ ಇದ್ದ. ಅಲ್ಲ ಸರ್, ಮಳೆಗಾಲದಲ್ಲಿ ತುಂಬ ಮಳೆ ಇಲ್ಲ, ಹೇಗೆ ತಡೀತಾ ಇದ್ರು?
ಆ ನೀರೆಲ್ಲ ನೋಡಿ ಆ ಬಾದಾಳ ಅಂಥೇಳಿ ಅಲ್ಲಿಂದ ಅಂಡರ್ಗ್ರೌಂಡ್ ಔಟ್ಲೆಟ್ಟು ಇಲ್ಲಿಂದ ಆಚೆ ಕಡೆ ಹೊರಗಡೆ ಹೋಗುತ್ತೆ, ಆ ಕಡೆ ತೋಟದ ಕಡೆ ಬಿದ್ದು ಹೋಗೋದು.
ಹ್ಞೂ. ಓಕೆ. ಹಾಂ, ಇಲ್ಲಿ ಮನೆ ಒಳಗಡೆ ಬರ್ತಾ ಇರ್ಲಿಲ್ಲ ಅಲ್ವಾ ನೀರುಗಳು?
ಇಲ್ಲ ಇಲ್ಲ, ಅದೇನು ಇದು ಬಿದ್ದಿದ್ದು ಇಲ್ಲಿಂದ ಹೋಗು ಅಲ್ಲಿಗೆ ಹೊಟ್ಟೋಗೋದು.
ಏಕೆಂದರೆ ಅಂಚು ಈ ರೀತಿ ಇದೆಯಲ್ಲ. ಓಕೆ. ಹ್ಞೂ. ಒಂದು ರೀತಿಯಾಗಿ ಮನೆಗೆ ಬಂದರೆ ಕುವೆಂಪು ಅವರ ನೆನಪುಗಳನ್ನ ಮೆಲ್ಕಾಕ್ದಂಗೆ ಆಗುತ್ತೆ, ಅವ್ರ ಜೀವನಕ್ಕೆ ಹೋದಂಗಾಗುತ್ತೆ.
ಹಾಂ, ಕುವೆಂಪು ಓಡಾಡಿದ ಜಾಗ.
ಅವ್ರ ಬಾಲ್ಯದಲ್ಲಿ ಕಳೆದಂಥ ಮನೆ, ಕೂಡಿ ಆಡಿ ನಲಿದ ಮನೆ, ಅಪ್ಪ ಅಮ್ಮನೊಡನೆ ಕಳೆದ ಮನೆ, ಅಕ್ಕ ತಂಗಿಯರೊಡನೆ ನೆಂಟರಿಷ್ಟರೊಡನೆ ಆಡಿದ ಮನೆ ಅಂತ ಅವ್ರು ನಮ್ಮ ಮನೆ ನನ್ನ ಮನೆ ಅಂತೆಲ್ಲ ಬರೀತಾರಲ್ಲ.
ಹೌದು, ಬರೆದಿದ್ದಾರೆ.
ಕವಿಶೈಲಕ್ಕೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಬಂದಿದ್ದು, ಅಂದರೆ ಒಂದು ಸ್ಕೂಲಲ್ಲಿದ್ದಾಗ ಕರ್ಕೊಂಡ್ಬಂದಿದ್ರು.
ಇದು ದೊಡ್ಡ ಕಲ್ಲು ಹಳೆದು. ಹಾಂ,
ಆವಾಗ ನಮ್ಗೆ ಇಷ್ಟು ಅವಾಗ ಕುವೆಂಪು ಅಂತ ಹೇಳಿದರೆ ಒಬ್ರು ಕವಿ ಅಂತ ಗೊತ್ತಿತ್ತು ಅಷ್ಟೇ.
ಐಡಿಯಾಸು ಕುವೆಂಪು ಗೊತ್ತಾಗಿರಲಿಲ್ಲ. ಹೌದು,
ಚಿಕ್ಕ ವಯಸ್ಸಲ್ವ, ಇವಾಗ ಬರೋ ನೋಡೋ ದೃಷ್ಟಿಕೋನನೇ ಬೇರೆ.
ಬೇರೆ ಇರುತ್ತೆ
ಅವಾಗ ಒಂದು ರೀತಿ ಒಂದು ಫೋಟೋ ತೆಗೆಸ್ಕೋಬೇಕು, ಹೋಗ್ಬೇಕು, ಟ್ರಿಪ್ ಕರ್ಕೊಬಂದಿದ್ರೆ ಅಷ್ಟೇ.
ಅಷ್ಟೇ.
ಇವಾಗ ಹಾಗಾಗಿ ಅಂದಾಜು ಎಷ್ಟು ಜನ ಬರ್ಬೋದು ಸರ್ ದಿನಕ್ಕೆ ಆಗಿರ್ಬೋದು, ವರ್ಷಕ್ಕೆ ಎಷ್ಟು ಜನ ಬಂದು ವಿಸಿಟ್ ಮಾಡ್ತಾರೆ?
ಈಗ ವರ್ಷಕ್ಕೆ 1.5 ಲಕ್ಷ ಜನ ಬರ್ತಾರೆ.
1.5 ಲಕ್ಷ. ಬನ್ನಿ.
ಬರ್ತಾರೆ ಅಂದರೆ ಕರೆಕ್ಟನೇಯ ವರ್ಷಕ್ಕೆ? ಈ ಸಲ 2 ಮುಡ್ತಾ, ಈ ವರ್ಷ 2 ಮುಡ್ತಾ?
ಎರಡು ದಾಟಿದೆ ಈ ಕಳೆದ ವರ್ಷ. ಎರಡು 34 ಸರ್.
ಓ, ಯಾವ ಸೀಸನಲ್ಲಿ ಜಾಸ್ತಿ ಬರ್ತಾರೆ ಸರ್?
ಡಿಸೆಂಬರ್ ಮಕ್ಕಳು
ಡಿಸೆಂಬರು,
ಬನ್ನಿ ನೀವು ಇಲ್ಲಿ.
ದಸರಾ, ಇದು ದಸರಾ ರಜದಿಂದ ಈ ಕ್ರಿಸ್ಮಸ್ ರಜದವರೆಗೆ,
ಹಾಂ,
ಅಕ್ಟೋಬರ್ ಜಾಸ್ತಿ ಇರ್ತಾರೆ ಟೂರಿಸ್ಟ್, ಬೇರೆ ಇದು ಡಿಸೆಂಬರಲ್ಲಿ ಮಕ್ಕಳು, ಡಿಸೆಂಬರ್ ಜನವರಿ.
ಹ್ಞೂ,
ದಸರಾಯಿಂದ ಡಿಸೆಂಬರ್ವರೆಗೂ ಭಾಳ ಟೂರಿಸ್ಟು.
ಟಿಕೆಟ್ ಇದೆ.
ಹಾಂ, ನಮಗೆ ಲೀನ್ ಪೀರಿಯಡ್ ಅಂದರೆ ನಾವು February March
ಹಾಂ, ಟಿಕೆಟ್ ಇದೆ.
okay.
Exam time, ಕಂಪ್ನಿಯವರಿಗೆಲ್ಲ ಎಲ್ಲ ಕಡೆಯೂ ಟೂರಿಸ್ಟು ಕಡಿಮೆ ಇರೋದೇ ಆ ಟೈಮಲ್ಲಿ,
ಹ್ಞೂ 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 ಓಕೆ, ಇವತ್ತೆಷ್ಟು ಜನ ಬಂದು ಹೋಗಿದ್ದಾರೆ?
ಇವತ್ತು
ಫೆಬ್ರವರಿ ಮಾರ್ಚಲ್ಲಿ ಕಡಿಮೆ ಇರ್ತಾರೆ.
ಓಕೆ, ಎಷ್ಟು ticket price sir?
ಬೇರೆ 20 rupees.
ಓ, 20.
282 ಜನ ಬಂದಿದ್ದಾರೆ.
ಓಕೆ, ಎಲ್ಲ ಎಂಟ್ರಿ ಆಗುತ್ತೆ.
ಹಾಂ
ಪುಸ್ತಕಗಳು ಬೇಕಾದರೆ ಇಲ್ಲಿ ತಗೋಬೋದಾ?
ಸರ್, ಈ ವರ್ಷದ ಇದು ಸರ್.
ನೋಡಿ ಅಲ್ಲಿ ಬುಕ್ಸ್ ಎಲ್ಲ ಇದ್ದಾವೆ. ಓ, ಈ ವರ್ಷದ ಇದು.
ಓ,
ಹಾಂ, ಫುಲ್ ಅಂದರೆ ಇಷ್ಟು ಟೂರಿಸ್ಟು ಅಂದರೆ ಮಕ್ಕಳು ಸೇರಿ
ಓ,
ಹಾಂ,
ಇಲ್ಲಿ ಮಕ್ಕಳಿಗೆ
2,30,000 ಮೊನ್ನೆ ಮಾರ್ಚಿಗೆ, ಮೊನ್ನೆ ಮಾರ್ಚ್ ಎಂಡಿಗೆ.
ಓ, ಹ್ಞೂ
ಮಕ್ಕಳಿಗೆ ಫ್ರೀ ಮಾಡ್ತೀವಲ್ಲ, ಹಾಗಾಗಿ ಮಕ್ಕಳು ಅಲ್ಲಿ ಕೌಂಟ್ ಆಗ್ತಾರೆ.
ಅಲ್ಲಿಗೆ 2.5ನೇ.
ಟಿಕೆಟ್ ಇಷ್ಟು 194 ಟಿಕೆಟ್,
ಓ, ಹತ್ತತ್ರ.
ಹಾಂ, ಮಕ್ಕಳಿಗೆ ನಾವು ಟಿಕೆಟ್ ಕೆಲವರಿಗೆ ತಗೊಳ್ಳೋದೇ ಇಲ್ಲ,
1,94,000 ಟಿಕೆಟ್. ಪ್ರೈಮರಿ ಎಲ್ಲ ಫ್ರೀ ಮಾಡ್ತೀವಿ, ಮತ್ತು ಬೇರೆ ಗೌರ್ಮೆಂಟ್ ಸ್ಕೂಲ್ಗಳು ಆ ಥರದಕ್ಕೂ ಇದು ಮಾಡ್ತೀವಿ.
ಹ್ಞೂ,
ಅಲ್ಲಿಗೆ 2.5 ಲಕ್ಷನೇ.
ಓಕೆ, ಸೂಪರ್. ಇಲ್ಲಿ ಪುಸ್ತಕ ಅಂದರೆ ಕುವೆಂಪು ಅವರು ಬರೆದಿದ್ದ ಎಲ್ಲ ಪುಸ್ತಕಗಳು ಸಿಗುತ್ತಾ?
ಹಾಂ, ಕುವೆಂಪು ಮತ್ತು ಕುವೆಂಪು ಕುರಿತು ಬಂದಂಥ ಪುಸ್ತಕಗಳೆಲ್ಲ ಸಿಗುತ್ತೆ.
ಡಿಸ್ಕೌಂಟ್ ಇದೆಯಾ?
ಹಾಂ, 10% ಅದನ್ನು ಕೊಡ್ತೀವಿ. ಮತ್ತು ಪ್ರತಿಷ್ಠಾನದಿಂದ ಒಂದಷ್ಟು ಪಬ್ಲಿಕೇಶನ್ಸ್ ಇದೆ, ಅದು
ಹ್ಞೂ,
ಒಳಗಡೆ ಹೋಗಿ ನೋಡ್ಬೋದು, ನೋಡಿ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ
ಜಾಸ್ತಿ ಡಿಸ್ಕೌಂಟ್ ಕೊಡ್ತೀವಿ.
ಬನ್ನಿ ಸರ್ ನೋಡೋಣ.
ಎಲ್ಲ.
ಓ ಹೌದಾ, ಓಕೆ. ಮಲೆಗಳಲ್ಲಿ ಮದುಮಗ, ನೆನಪಿನ ದೋಣಿಯಲ್ಲಿ, ಎಲ್ಲ ರೀತಿ ಪುಸ್ತಕಗಳು ಇಲ್ಲಿದೆ ಕುವೆಂಪು ಅವ್ರದ್ದೆಲ್ಲ.
ಹಾಂ
ಇಲ್ಲಿ ಬಂದವರು ಬೇಕು ಅಂತ ಹೇಳಿದವರು ಇಲ್ಲಿ ತಗೋಬೋದು, ಕೊಂಡ್ಕೋಬೋದು. ಅದ್ರ ಬೇರೆ ಡಿಸ್ಕೌಂಟ್ ಇದೆ ಅಂತ ಹೇಳ್ತಾ ಇದ್ದೀರಲ್ಲ.
ಹಾಂ, 10% ಕುವೆಂಪು ಪುಸ್ತಕಗಳಿಗೆ ಸಿಗುತ್ತೆ.
ಹ್ಞೂ.
ಪ್ರತಿಷ್ಠಾನ ಪಬ್ಲಿಕೇಶನ್ಗಳಿಗೆ 20% 40%ವರೆಗೂ ಕೊಡ್ತೀವಿ.
ಓ, ಎಲ್ಲ CC camera ಎಲ್ಲ ಹಾಕ್ಕೊಂಡಿದ್ದೀರಾ, ಯಾರು ಏನೇ ಮಾಡಿದ್ರೂ ಗೊತ್ತಾಗುತ್ತೆ, ಸೇಫ್ಟಿ ಬೇಕಲ್ಲ ಹಾಗಾಗಿ.
ಹಾಂ,
ಅವ್ರು ಯಾರು ಸರ್ ಅಲ್ಲಿ
ನೋಡಿ ಇದು ಮ್ಯಾನ್ಸ್ಕ್ರಿಪ್ಟು. ಹಾಂ,
ಕುವೆಂಪು ಅವ್ರದ್ದೇ,
ಎರಡು ಜನ ಇದ್ದಾರೆ?
ಅದು ಕುವೆಂಪುರು
ಕುವೆಂಪು ತಿಮ್ಮು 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 ಅಂತ.
ಹಾಂ
ತಿಮ್ಮು.
ಹಾಂ,
ತಿಮ್ಮು ಅಂದರೆ ನಮ್ಮ ಫ್ಯಾಮಿಲಿ ಟ್ರೀನಲ್ಲಿದೆ.
ಹಾಂ,
ಅಲ್ಲಿ ನಿಮ್ಗೆ ಹೇಳಿದೆ ಕುವೆಂಪು ಕಸಿನ್ ಇವರು ತಿಮ್ಮೇಗೌಡ ಅಂತ ಇತ್ತದ್ರಲ್ಲಿ, ಅವ್ರಿಗೆ ತಿಮ್ಮು ತಿಮ್ಮು ಅಂತ ಹೇಳ್ತಾರೆ.
ಹ್ಞೂ,
ಕುವೆಂಪು ಅವ್ರು ಬರೆದಿರೋದು ಎಲ್ಲವನ್ನೂ ಸೇರಿಸ್ಬಿಟ್ಟಿದ್ದು ಸಮಗ್ರ,
ಓಕೆ,
ಇಡೀ ಫುಲ್ ಪ್ಯಾಕೇಜ್ ಇದು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು 82 ಬುಕ್ಸ್ಗಳು ಮತ್ತು ಅವರ ಭಾಷಣ ಸಂದರ್ಶನಗಳು ಎಲ್ಲದನ್ನೂ ಸೇರಿಸಿ ಇವಿಷ್ಟು ಬುಕ್ಸ್ಗಳನ್ನ ಸೇರಿಸಿ ಒಟ್ಟಿಗೆ ಮಾಡಿದ್ದಾರೆ ಅದರಲ್ಲಿ.
ಹ್ಞೂ, ಓ ಹೋ ಹೋ,
ಮತ್ತು ಈ ಥರ ಇಂಡಿವಿಜುವಲ್ ಬಿಡಿ ಬಿಡಿ ತಗೊಳ್ಳೋದಕ್ಕಿಂತ 3,000 ಚಿಲ್ಲರೆ ಕಡಿಮೆನೇ ಆಗುತ್ತೆ. 4,000 ರೂಪಾಯಿಗೆ ಇಲ್ಲಿ ಮಾರಾಟ ಮಾಡ್ತೀವಿ.
ಹ್ಞೂ
ಬಿಡಿ ಬಿಡಿ ತಗೊಂಡ್ರೆ 7,000 ಚಿಲ್ಲರೆ ಆಗುತ್ತೆ ಕುವೆಂಪು ಅವ್ರದ್ದು ಒಂದು ಸೆಟ್ಟು.
ಹ್ಞೂ.
ಅದು 4,000 ರೂಪಾಯಿಗೆ ಸಿಗುತ್ತೆ. ಮತ್ತು ಅದರಲ್ಲೇ ಪ್ಲಸ್ ಏನಾಗುತ್ತೆ ಅಂದರೆ ಅವರ ಇಂಗ್ಲೀಷ್ ಕವಿತೆಗಳು, ಬಿಸ್ನೆಸ್ ನ್ಯೂಸು ಮತ್ತು ಭಾಷಣ ಸಂದರ್ಶನಗಳು ಎಲ್ಲ ಅದರಲ್ಲಿ ಆ್ಯಡ್ ಆಗಿದೆ.
ಸಮಗ್ರವಾಗಿ ಕುವೆಂಪು ಅವರ ಬರಹ ನೀವು.
ಸಮಗ್ರವಾಗಿ ಕುವೆಂಪು ಅವ್ರದ್ದು ಎಲ್ಲದನ್ನು ಅದ್ರಲ್ಲಿ ಬರುತ್ತೆ.
ಈ ಟಿಕೆಟ್ ಕೌಂಟ್ರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.